ಮಂಗಳಮುಖಿಯರು ಅಂದ್ರೆ ಭಿಕ್ಷೆ ಬೇಡ್ತಾರೆ, ಜನರನ್ನ ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡ್ತಾರೆ ಅನ್ನೋ ಆರೋಪವಿದೆ. ಆದ್ರೆ ಇದೆಲ್ಲವನ್ನು ಮೀರಿ ರಾಯಚೂರಿನಲ್ಲಿ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿರುವ ಮಂಗಳಮುಖಿಯೊಬ್ಬರು ಬಡ ವಧುವರ ಜೋಡಿಯ ಮದುವೆ ಮಾಡಿಸಿ ಸಾಮಾಜಿಕ ಕಾಳಜಿಯನ್ನು ಮೆರೆದಿದ್ದಾರೆ. ಹೌದು, ಮಂಗಳಮುಖಿಯರು ಅಂದ್ರೆ ಈ ಸಮಾಜ ನೋಡುವ ದೃಷ್ಟಿಕೋನವೇ ಬೇರೆ. ಹೆಚ್ಚಾಗಿ ಭಿಕ್ಷಾಟನೆ ಮಾಡ್ತಾರೆ, ದುಡ್ಡು ಕೊಡದೇ ಇದ್ರೆ ಹಲ್ಲೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ ಅನ್ನೋ ಮನಸ್ಥಿತಿ ಹಾಗೂ ಆರೋಪಗಳು ಎಲ್ಲೆಡೆ ಇವೆ. ಆದ್ರೆ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವ ಮಂಗಳಮುಖಿಯರು ಮಾತ್ರ ಇದೆಲ್ಲಕ್ಕೂ ವಿಭಿನ್ನವಾಗಿದ್ದಾರೆ. ನಿತ್ಯವೂ ರಸ್ತೆಗಳಲ್ಲಿ ನಿಂತು ಅಂಗಡಿಯ ಮುಂದೆ ಹೋಗಿ ಭಿಕ್ಷೆ ಬೇಡಿ ತಂದ ಹಣ ಸಂಗ್ರಹಿಸಿಟ್ಟು ಬಡ ಜೋಡಿಯ ಮದುವೆ ಮಾಡಿ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ನಮಸ್ಕಾರ, ನಾನು ಜಮುನಾ ಅಂತ. ಆ, ಈಗ ಐದನೇ ವರ್ಷ ಇದು ಮದುವೆ ಮಾಡ್ತಾ ಇರೋದು. ಆ ಹೋದ ವರ್ಷ ಎರಡು, ಆ ಮೂರನೇ ವರ್ಷ ಇದು ಎರಡೆರಡು ಎರಡು ಮಾಡ್ಕೊಂಡು ಬಂದೀನಿ. ಮೊನ್ನೆ ವರ್ಷ ನಾಲ್ಕು, ಈ ವ- ಈ ವರ್ಷ ಐದು ಜೋಡಿಗೆ ಮಾಡ್ಕೊಂಡ್ ಬಂದೀನಿ. ಯಾರು ರಾಜಕಾರಣಿಯಿಂದ ಆಯ್ತು, ಗಣ್ಯ ವ್ಯಕ್ತಿಗಳು ಆಯ್ತು, ಯಾರ್ದು ಫಂಡ್ ಇಲ್ಲ. ನಾನೇ ಸ್ವತಃ ಭಿಕ್ಷೆ ಬೇಡ ದುಡ್ಡಲ್ಲಿ ಆ, ಐದು ವರ್ಷದಿಂದ ಬಡತನ ಇದ್ದವ್ರಿಗೆ ಗುರುತಿಸಿ ಆ ಕರ್ಕೊಂಬಂದು ಆ ತಾಳಿ, ಆ ಹ್ಮ್, ಬಟ್ಟೆ, ಆ ಕಾಲುಂಗ್ರ, ತಾಳೆ ಆಗಿರ್ಬೋದು, ಊಟದ ವ್ಯವಸ್ಥೆ ಕೂಡ ಆಗಿರ್ಬೋದು, ಎಲ್ಲ ಸ್ವತಃ ಭಿಕ್ಷೆ ಬೇಡ ದುಡ್ಡಲ್ಲೇ ನಾನು ಈಗ ಐದನೇ ವರ್ಷ ಆಯ್ತು ಇದು ಮದುವೆ ಮಾಡ್ತಾ ಇರೋದು. ಆಗಲೇ ಈ ಗುಡಿನ ಸುತ್ತನ ಸುತ್ತ ಅವರವ್ರು ಕೂಡ ನನಗೆ ಬಹಳ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ. ಮುಂದಿನ ದಿನ ಆದ್ರೆ ಹೆಚ್ಚಿನ ರೀತಿಯಾಗಿ ಮಾತಾ ಮಾಡ್ತೀನಿ ಅನ್ನೋದು ಭರವಸೆ ಹೇಳ್ತಾ ಇದ್ದೀನಿ. ಆ ಕಮಿಟಿಯವ್ರಿಗೆ ಆಗಿರ್ಬೋದು, ಊರವ್ರಿಗೆ
ಕಮಿಟಿ ಅಲ್ಲ, ಇನ್ಸ್ಟಾಗ್ರಾಮ್,
ಇನ್ಸ್ಟಾಗ್ರಾಮ್ ಮುಖಾಂತರ ಆಗಿರ್ಬೋದು, ನಮ್ಮ ಮೊಮ್ಮಕ್ಕಳಿಗೆ ಆಗಿರ್ಬೋದು, ಎಲ್ ಬೇರೆ ಬೇರೆ ಊರವ್ರು ಕಲ್ತರು ಕೂಡ ಅವ್ರಿಗೆಲ್ಲ ಹೇಳಿ ಈಗ ಸಾಮೂಹಿಕ ಮದುವೆ ಎಲ್ಲೆಲ್ಲಿ ಮಾಡ್ತಾರೆ ಅದ್ರಂಗ ನಾನು ಹೇಳಿದ್ದೆ.
ವಾಟ್ಸಪ್ಪು.
ಹಾಗಾಗಿ ಬಡತನದ ಬಡತನದ ಆಗಿರ್ಬೋದು, ಬೇರೆ ಬೇರೆ ಯಾರು ಅವರೆಲ್ಲರನ್ನ ಗುರುತಿಸಿ ಇದು ಮಾಡಿ, ನಾವಂತೂ ಮದುವೆ ಆಗಕ್ ಆಗಲ್ಲ. ಆಗ ಹ್ಮ್.
ಮಂಗಳಮುಖಿಯರ ಗುರುಮಾತೆ ಗುರು ಜಮುನಾ ನೇತೃತ್ವದಲ್ಲಿ ಮದುವೆ ನಡೆದಿದೆ. ಭಿಕ್ಷಾಟನೆ ಮಾಡುತ್ತಾ ಬಂದ ಹಣದಲ್ಲಿ ಯಾರೊಬ್ಬರ ಸಹಾಯ ಪಡೆಯದೆ ಕಳೆದ ಐದು ವರ್ಷಗಳಲ್ಲಿ ಹದಿನೇಳು ಬಡ ಕುಟುಂಬದ ಜೋಡಿಗಳಿಗೆ ಮದುವೆ ಮಾಡಿಸಿದ್ದಾರೆ. ಜನರು ಸಹಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಮದುವೆ ಮಾಡಿಸುವ ಅಭಿಲಾಷ ಹೊಂದಿದ್ದಾರೆ ಮಂಗಳಮುಖಿಯರು.
ವಿಷಯ ಏನಪ್ಪಾ ಅಂದ್ರೆ, ಪ್ರತಿ ವರ್ಷದಂತೆ ಐದು ವರ್ಷ ಆಯ್ತು ಬಡ ಜೋಡಿಗಳನ್ನು ಮದುವೆ ಮಾಡಿ ಕೊಡ್ತಾ ಇದ್ದಾರೆ ನಮ್ಮಮ್ಮ ಜಮನಮ್ಮ ಜೋಗ್ತಿ.
ವಿಷಯ ಏನಪ್ಪಾ ಅಂದ್ರೆ, ತಾವೇ ಸ್ವತಃ ದುಡ್ಡು ದುಡ್ದು ಭಿಕ್ಷಾಟನೆ ಮಾಡಿ ದುಡ್ಡಲ್ಲಿ ಎಂಟನೇ ನಾಲ್ಕನೇ ಬಡವರಿಗೆ ಸಹಾಯ ಮಾಡೋದಾಗಿರ್ಬೋದು, ಮತ್ತ್ ಇಪ್ಪತ್ತೈದು ಪೈಸಾ ತಮ್ಮ ಜೀವನಕ್ಕೆ ಇಟ್ಕೊಂಡು ನಾಲ್ಕನೇದ್ರಲ್ಲಿ ಬಡವ್ರ ಸಹಾಯ ಮಾಡಿ ತಮ್ಮ ಕೈಯಿಂದ ಆದಷ್ಟು ಸಾಧ್ಯದಿಂದ ಮದುವೆ ಮಾಡ್ತಾ ಇದ್ದಾರೆ. ಅದು ಏನಂದ್ರೆ ಮತ್ತೆ ನಾವ್ ಅವ್ರ ಹತ್ರ ಹೋಗಿ ನಾವು ದುಡ್ಡು ಕೇಳೋದು, ಇವ್ರ ಹತ್ರ ಹೋಗಿ ದುಡ್ಡು ಕೇಳೋದು, ದೊಡ್ಡ ದೊಡ್ಡ ವ್ಯಕ್ತಿ ಹತ್ರ, ಗಣ್ಯ ವ್ಯಕ್ತಿ ವ್ಯಕ್ತಿಗಳ ಹತ್ರ ಅವ್ರೇನ್ ದುಡ್ಡು ತಗೊಂಡು ಏನು ಮದ್ವೆ ಮಾಡ್ತಾ ಇಲ್ಲ. ಇವ್ರು ಸ್ವತಃ ಇವ್ರ ದುಡ್ಡಲ್ಲೇ ಇವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು. ಮತ್ತೆ ಇದು ಮದ್ವೆ ಅಂತ ಒಂದೇ ಅಲ್ಲ, ಅನಾಥಾಶ್ರಮಗಳಿಗೆಲ್ಲ ಸಹಾಯ ಮಾಡ್ತಾರೆ. ಅದೇ ಆಗಿರ್ಬೋದು, ಮತ್ತೇನು ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪುಸ್ತಕ ಹಾಗೂ ಪೆನ್ ವಿತರಣೆ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಅಂಗನವಾಡಿ ಸ್ಕೂಲಲ್ಲಿ ಯಾರಾದ್ರೂ ಬಂದು ಅಮ್ಮ ನಮ್ಮ ಸ್ಕೂಲಲ್ಲಿ ಇದು ಕಮ್ಮಿ ಬಿದ್ದಿದೆ, ಇದು ಕಮ್ಮಿ ಬಿದ್ದಿದೆ ಅಂತ ಕೇಳಿದ್ರೆ ಯಾರಾದ್ರೂ ನನ್ನ ಕೈಲಿ ಆಗಿರೋದಷ್ಟು ನಾ ಸಹಾಯ ಮಾಡ್ತೀನಿ ತಗೋರಿ. ಮತ್ತೆ ಅದೇನಪ್ಪಾ ಅಂದ್ರೆ, ನಿನ್ನೆ ನಡೆದ ಘಟನೆ ಹೇಳ್ತೀನಿ. ಒಂದು ಮಧ್ಯಾಹ್ನದಿಂದ ಒಬ್ರು ಅಜ್ಜ ಮನೇಲಿ ಕುಂತಿದ್ರು, ಒಂದು ಮಧ್ಯಾಹ್ನದಿಂದ ಸಾಯಂಕಾಲವರೆಗೆ ಕುಂತಿದ್ರು. ಕುಂತ್ರೆ ನಿಮ್ದು ಯಾವ ಊರಂತ ಹೋಗಿ ಅಮ್ಮ ವಿಚಾರಣೆ ಮಾಡಿ, ಅಮ್ಮನ ಕೈಲಿ ಏನಾಗುತ್ತೆ ಪುನೀತ್ ಪುಣ್ಯಾಶ್ರಮದವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರೆಸಿ ಆ ವೃದ್ಧರಿಗೆ ಅವ್ರ ಕೈಯಿಂದ ಕಳಿಸಿದಾರೆ ಅವರಿಗೆ. ನಾ ಇದು ಕೇಳ್ತೀನಿ, ನಾ ಸಮಸ್ತ ನಾಡಿನ ಜನತೆಗೆ ಬೇಡ್ಕೊಳೋದು ಒಂದೇ, ಐದು ಬಳ ಸಮನಾಗಿರಲ್ಲ, ನೀವೆಲ್ಲಾರು ಒಂದೇ ರೀತಿ ನೋಡ್ಬೇಡ್ರಿ. ಯಾಕಂದ್ರೆ ನಮಗೂ ಸಮಾನತೆ ಹಕ್ಕಿದೆ, ನಾವು ಬದುಕೋಕು ನಮಗೂನು ಒಂದು ಜೀವನ ಅನ್ನೋದಿದೆ, ನಾವು ಬದುಕ್ಬೇಕು ಭೂಮಿ ಮೇಲೆ ಅಂತೇಳಿ ನಾವು ನಮಗೂ ಭಿಕ್ಷಾಟನೆ ಮಾಡ್ಬೇಕನ್ನೋದೇನಿಲ್ಲ. ನಮ್ಗೆ ಯಾವ್ದಾದ್ರು ಒಂದ್ ಕೆಲ್ಸ ಕೊಟ್ರೆ ನಾವು ಇದೆಲ್ಲ ಮಾಡ್ತೀವಿ ಅನ್ನೋದು ನಮ್ಗೊಂದು ತೋರಿಸ್ಕೊಡ್ತೀವಿ. ನಮ್ಮ ಅಮ್ಮಗೆ ಇದೇ ನಾವ್ ಹೇಳೋದು, ಸಮಸ್ತ ನಾಡಿನ ಜನತೆ ನಮ್ಗೊಂದ್ ಗೌರವ ಕೊಡಿ. ನೀವು ಭಿಕ್ಷಾ ಕೊಡ್ಲಿದ್ರು ಪರವಾಗಿಲ್ಲ, ಎಲ್ಲ ಮಂಗಳ ಮುಖ್ಯರಿಗೂ ಗೌರವ ಸಿಗ್ಬೇಕು ಫಸ್ಟ್ ಮೊಟ್ಟ ಮೊದಲನೇ ಬಾರಿಗೆ. ನಾನೆಲ್ಲ ದೊಡ್ಡ ದೊಡ್ಡವರಿಗೆ ಕೇಳ್ಕೊಳ್ಳೋದೊಂದೇ, ನಮಗೆ ಏನೇನು ಸವಲತ್ತಿದೆ, ನಮಗೆ ಏನೇನು ಸೌಲಭ್ಯ ಇದೆ ಅದೆಲ್ಲ ಒದಗಿಸ್ಕೊಡ್ರಿ. ಹಾ ನಮ್ಮಮ್ಮ ಇನ್ನು ಬರೋ ದಿನಗಳಲ್ಲಿ ಇದ್ರಕಿನ್ನ ಹೆಚ್ಚಾಗಿ ಆ ದುರ್ಗಮ್ಮ ಆಗಿರ್ಬೋದು, ಆ ಕಮಿಟಿಯವರೆಲ್ಲ ನಮಗೆ ಸಾಥ್ ಸಪೋರ್ಟ್ ಕೊಟ್ಟಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಬ ಮುಂದೆ ಬರೋ ದಿನಗಳಲ್ಲಿ ಏನಾದ್ರೂ ಅವ್ರ ಕೈಲಿ ಆದ್ರೆ ಇದಕ್ಕಿಂತ ಹೆಚ್ಚು ಮಾಡ್ತೀವಿ. ಎಲ್ಲರಿಗೂ ಏನ್ ಹೇಳ್ತೀನಿ ಅಂದ್ರೆ, ಯಾರಾದ್ರೂ ಬಡ ಜೋಡಿಗಳು ಕಂಡು ಬಂದರೆ ನೆಕ್ಸ್ಟ್ ದಿನದಲ್ಲಿ ನಮ್ಮನ್ನ ಬಂದು ಕಾಣ್ರಿ. ಇಲ್ಲ ಹೊಸಳ್ಳಿ ದುರ್ಗಮ್ಮ ಗುಡಿ ಇಲ್ಲಿ ಸಿಂಧನೂರು ತಾಲೂಕು ಹೊಸಳ್ಳಿ ದುರ್ಗಮ್ಮ ಗುಡಿ ಹತ್ರ ಬಂದು ಕಮಿಟಿಯವ್ರು ಇರ್ತಾರೆ, ಅವರಿಗೆ ನಾವ್ ಹಿಂಗ ಬಡ ಜೋಡಿಗಳು ಮದ್ವೆ ಮಾಡಿ ಕೊಡ್ಬೇಕಂತ ಹೇಳ್ತಾ ಇದೀವಿ. ಮಾಡಿ ಕೊಡ್ತೀರಮ್ಮ ಅಂತ ಕೇಳಿದ್ರೆ ಖಂಡಿತವಾಗಿ ನಮ್ ಕೈಲಿ ಆದ್ರೆ ಮಾಡೇ ಕೊಡ್ತೀವಿ. ಈ ವರ್ಷ ಐದಾಗಿದಾವೆ, ನೆಕ್ಸ್ಟ್ ವರ್ಷ ಹತ್ತಾದ್ರೂ ಮಾಡಿ ಕೊಡೋಷ್ಟು ನಮಗೆ ಧೈರ್ಯ ಇದೆ. ಯಾಕಂದ್ರೆ ನಾವ್ ಭಿಕ್ಷಾಟನೆ ಮಾಡಿ ದುಡ್ಡಲ್ಲಿ ನಾವ್ ಮದ್ವೆ ಮಾಡಿ ಕೊಡ್ತೀವಿ, ನಾವ್ ಯಾರ್ದು ದೊಡ್ಡವ್ರಿಗಾಗಿ ಕೈ ಚಾಚಿಲ್ಲ.
ಇನ್ನು ಸಿಂಧನೂರಿನ ಈಸಿ ಹೊಸಳ್ಳಿಯ ದುರ್ಗಾದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಈ ಒಂದು ಮದ್ವೆ ಶುಭ ಕಾರ್ಯ ನಡೆಸಲಾಗುತ್ತದೆ. ಈ ವರ್ಷವೂ ಕೂಡ ಐದು ಬಡ ಕುಟುಂಬದ ಜೋಡಿಗಳಿಗೆ ಮದುವೆ ಮಾಡಿದ್ದಾರೆ. ಅಲ್ಲದೆ ವಧುವರರ ಕುಟುಂಬಸ್ಥರು ಭರ್ಜರಿ ಭೋಜನ ಸವಿದು ನೂತನ ದಂಪತಿಗಳಿಗೆ ಆಶೀರ್ವದಿಸಿದ್ದಾರೆ. ಇಡೀ ಮದುವೆಯ ಖರ್ಚನ್ನು ತಾವೇ ಹೊತ್ತುಕೊಂಡಿದ್ದ ಮಂಗಳಮುಖಿಯರು ಯಾವುದೇ ಕೊರತೆಯಾಗದಂತೆ ಅದ್ಧೂರಿಯಾಗಿ ಮದುವೆ ಮಾಡಿಸಿದ್ದಾರೆ.
ಇವತ್ತಿನ ದಿನ ವಿಶೇಷ ಏನು ನಡೀತಾ ಇದೆ ಅಂದರೆ, ನಮ್ಮ ಸಮುದಾಯದವರು ಅಂದರೆ ಜಮನಮ್ಮ ಜೋಗತಿ ಅಮ್ಮ ಅವರು ಅಂತೇಳಿ ಅವ್ರು ಬಂದ್ಬಿಟ್ಟು ಬೆನ್ನೂರವ್ರು ಮೂಲತಃ. ಅವರು ಇವಾಗ ಮುಕ್ಕುಂದಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ಸುಮಾರು ವರ್ಷಗಳ ಕಾಲ ಭಿಕ್ಷಾಟನೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯವನ್ನು ಸಾಕಿ ಸಲಹಿದ್ದಾರೆ ಕೂಡ. ಎಷ್ಟೋ ನಮ್ಮಂತ ನೊಂದು ಬಂದ ಜೀವಗಳಿಗೂ ಸಹ ಅವರು ದಾರಿದೀಪವಾಗಿದ್ದಾರೆ. ಅವರು ಏನಪ್ಪಾ ಅಂದ್ರೆ ನಮ್ಮ ಸಮುದಾಯ ಬರೀ ಭಿಕ್ಷಾಟನೆ ಮಾಡಬೇಕು, ಬದುಕಬೇಕು ಮಾತ್ರ ಅಷ್ಟೇ ಅಲ್ಲ, ನಮ್ಮ ಸಮುದಾಯದವರು ಸಮಾಜ ಸೇವೆಯಲ್ಲೂ ಸಹ ಗುರುತಿಸ್ಕೋಬೇಕು. ಸಮಾಜ ಸೇವೆ ಮಾತ್ರ ಅಲ್ಲ, ಇನ್ನಿತರ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಸಹ ನಾವು ಸಹ ಮಾಡಬೇಕು. ಗಂಡು ಹೆಣ್ಣು ಮಾತ್ರವಲ್ಲ, ನಾವು ಸಹ ಎಲ್ಲದರಲ್ಲೂ ಮುಂದೆ ಇದ್ದೀವಿ ಅನ್ನೋಕೆ ಪ್ರತಿಯೊಬ್ಬರಿಗೂ ಮಾದರಿಯಾಗಿ ನಿಂತುಬಿಟ್ಟು ಇವತ್ತಿನ ದಿನಮಾನದಲ್ಲಿ ಅವರು ಸುಮಾರು ವರ್ಷಗಳಿಂದ, ಅಂದರೆ ಇವಾಗ ಆರು ಏಳು ವರ್ಷಗಳ ಕಾಲದಿಂದ ಅವ್ರು ಏನು ಮಾಡ್ತಾ ಇದ್ದಾರೆ, ಭಿಕ್ಷಾಟನೆಯನ್ನು ಮಾಡಿದಂತಹ ದುಡ್ಡಲ್ಲಿ ಅವರು ಬಡ ಜೋಡಿಗಳಿಗೆ ವಿವಾಹ ಮದುವೆಯನ್ನು ಮಾಡ್ತಾ ಇದ್ದಾರೆ. ಇವಾಗಿನ ಕಾಲದಲ್ಲಿ ದುಡ್ಡಿದ್ದು ಎಷ್ಟೋ ಶ್ರೀಮಂತರಿದ್ರು ಯಾವ ಬೇರೆಯವ್ರಿಗೆ ಒಳ್ಳೆಯದನ್ನು ಮಾಡಬೇಕು ಮಾಡಬಾರ್ದನ್ನು ಯೋಚನೆ ಮಾಡೋ ಕಾಲದಲ್ಲಿ ಭಿಕ್ಷಾಟನೆ ಮಾಡಿರುವಂತಹ ಬಿಸಿಲಲ್ಲಿ ಕಷ್ಟದಲ್ಲಿ ಒಬ್ಬರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಅಂತ ಸಮಯದಲ್ಲಿ ಭಿಕ್ಷಾಟನೆಯನ್ನು ಮಾಡಿ ಅವ್ರು ಕೂಡ ದುಡ್ಡೆಲ್ಲ ಸಂಗ್ರಹಿಸಿ ಆ ದುಡ್ಡಿಂದ ಬಡ ಜೋಡಿಗಳಿಗೆ ಮದುವೆ ಮಾಡ್ತಾ ಇದ್ದಾರೆ. ಸೊ ಇಂತಹ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಅವರು ಪ್ರತಿಯೊಬ್ಬರಿಗೂ ನಮ್ಮಂಥ ಸಮ್ ನಮ್ಮವ್ರಿಗೂ ಮತ್ತು ಗಂಡು ಹೆಣ್ಣಿಗೂ ಸಹ ಅವರು ಮಾದರಿಯಾಗಿದ್ದಾರೆ. ಅವರ ಈ ಒಂದು ಒಳ್ಳೆಯ ಗುಣವನ್ನು ನಾವು ಸಹ ಬೆಳೆಸ್ಕೋಬೇಕು. ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು ಬೆಳೆಸ್ಕೋಬೇಕು. ಆಮೇಲೆ ಇನ್ನಿತರ ನಮ್ಗೆ ಇವಾಗ ಇದನ್ನ ವಿಡಿಯೋನ ನೋಡೋರಾಗಿರ್ಬೋದು, ಇವರ ಒಂದು ವಿಷಯವನ್ನು ತಿಳಿದವರು ಯಾರಾದರೂ ಜ ಹೆಚ್ಚಿನ ರೀತಿಯಲ್ಲಿ ಶ್ರೀಮಂತರಾಗಿರ್ಬೋದು, ಒಳ್ಳೆಯ ಕಾರ್ಯನ ಮಾಡಬೇಕಪ್ಪ ಅಂದುಕೊಂಡವರು ಇವರಿಗೆ ಸಹಾಯ ಮಾಡೋದರ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯ ವಿವಾಹ ಆಗಿರ್ಬೋದು, ಒಳ್ಳೆಯ ಕೆಲಸಗಳನ್ನಾಗಿರ್ಬೋದು ಅವ್ರು ಮಾಡ್ತಾರೆ. ಸೊ ಏನು ಮಾಡಬೇಕಪ್ಪ ಅಂದರೆ ಸರ್ಕಾರವು ಸಹ ಇಂಥವರನ್ನು ಗುರುತಿಸಬೇಕು, ಅವ್ರಿಗೇನಾದರೂ ಒಂದು ಒಳ್ಳೆಯ ಒಂದು ಸ್ಥಾನಮಾನ ಗೌರವವನ್ನು ಕೊಡಬೇಕಂತ ಹೇಳ್ತಾ.
ವಧುವಿಗೆ ತಾಳಿ, ಕಾಲುಂಗುರ ಸೇರಿದಂತೆ ವಧುವರನ ವಸ್ತ್ರಗಳನ್ನ ತಾವೇ ಕೊಡಿಸಿ ಮುಂದೆ ನಿಂತು ಮದುವೆ ಮಾಡಿಸಿದ್ದಾರೆ. ಪ್ರತಿ ವರ್ಷವೂ ಕಡುಬಡವರನ್ನು ಹುಡುಕಿ ಮದುವೆ ಮಾಡಿಸುವ ಸಂಪ್ರದಾಯ ಹೊತ್ತಿರುವ ಮಂಗಳಮುಖಿಯರ ಈ ಮಹತ್ ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ದಿನ ಅಂದ್ರೆ ಜಮನಮ್ಮ ಜೋಗತಿ ಅವರ ಒಂದು ತಂಡದವರಿಂದ ಅಂತಂದ್ರೆ ಇವತ್ತಿನ ದಿವಸ ಐದನೇ ವರ್ಷದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ ಐದನೇ ವರ್ಷದ ಐದು ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಇವತ್ತಿನ ಇತ್ತೀಚಿನ ದಿನಮಾನಗಳಲ್ಲಿ ಸಾಮೂಹಿಕ ಲಗ್ನಗಳಿಂದ ಮಾಡುವುದರಿಂದ ಬಹಳಷ್ಟು ಖರ್ಚುಗಳು ಉಳಿತಾವೆ. ಆದ್ರೆ ಇವತ್ತಿನ ದಿವಸ ಇವರು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ಮಂಗಳಮುಖಿಯರಪ್ಪ ಅಂತಂದ್ರೆ ಕೆಲವು ನಮ್ಮ ಒಂದು ಈ ಸಮಾಜದಲ್ಲಿ ಅವ್ರ ಬಗ್ಗೆ ಕೆಲವು ಕೆಟ್ಟ ಅಭಿಪ್ರಾಯಗಳು ಬಹಳಷ್ಟು ಜನಕ್ಕೆ ಮೂಡ್ಯಾವ. ಆದ್ರೂ ಸಹಿತ ಅವರು ಈ ಒಂದು ಮ ಜಮನಮ್ಮ ಜೋಗತಿ ಅವರ ತಂಡ ಏನಿದೆಯಪ್ಪ ಅಂತಂದ್ರೆ ವಿಶೇಷವಾದ ತಂಡ ಇದು. ಭಿಕ್ಷಾಟನೆ ಮಾಡಿ ಇವತ್ತಿನ ದಿವಸ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿಸ್ ತೊಡಗಿಸಿಕೊಂಡಿರ್ತಕ್ಕಂಥ ಏಕೈಕ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಗುರುಮಾತೆ ಯಾರಾದ್ರೂ ಇದ್ರೆ ಅದು ಜಮನಮ್ಮ ಜೋಗತಿ ಅವರ ತಂಡ ಅಂತೇಳಿ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.
ಆಮೇಲೆ ಇವತ್ತಿನ ದಿವಸ ಬಹಳಷ್ಟು ಜನ ತಾವು ಗಳಿಸ್ಬೇಕಂತೇಳಿ ಬಹಳಷ್ಟು ಜನ ಉಪಯೋಗಿಸ್ಕೊಳಕತ್ತಾರೆ. ಆದ್ರೆ ಈ ಒಂದು ಬಂದಿರತಕ್ಕಂಥ ಭಿಕ್ಷಾಟನೆಯಿಂದ ಅವ್ರು ಯಾರೇ ಏನೇ ಕೊಟ್ಟರು ಸಹಿತ ಯಾವುದೇ ಕಾರಣಕ್ಕೂ ಅದನ್ನ ಪ್ರೀತಿಲಿಂದ ತಗೊಂಡು, ಸಮಾಜದಿಂದ ತಗೊಂಡು ಸಮಾಜಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಆ ಮನೋಭಾವ ಇದೆಯಲ್ಲ, ನಿಜವಾಗ್ಲೂ ಸಹಿತ ಜೋಗಮ್ಮ ಜಮನಮ್ಮ ಜೋಗತಿಯವರ ಇದು ಕಾರ್ಯ ಶ್ಲಾಘನೀಯ ಅಂತೇಳಿ ಇವತ್ತಿನ ದಿವಸ ಪ್ರತಿಯೊಬ್ಬರು ಸಹಿತ ತಿಳ್ಕೊಬೇಕಾಗ್ತದೆ. ಇವತ್ತಿನ ದಿವಸ ಇವ್ರು ಮಾಡಿರ್ತಕ್ಕಂಥ ಹಲವಾರು, ಯಾಕಂತಂದ್ರೆ ಸಾಮೂಹಿಕ ಲಗ್ನ ಇವತ್ತು ಐದು ಜೋಡಿ ಸಾಮೂಹಿಕ ಲಗ್ನಪ್ಪ ಅಂತಂದ್ರೆ ಒಂದು ಜೋಡಿಗೆ ಏನಿಲ್ಲಪ್ಪ ಅಂತಂದ್ರೆ ಎರಡು ಲಕ್ಷದಿಂದ ಮೂರು ಲಕ್ಷ. ನಾವ್ ಎಂತ ಇದು ಮಾಡ್ತೀವಿ ಅಂದ್ರೆ ಐದು ಲಕ್ಷ. ಐದು ಲಕ್ಷಪ್ಪ ಅಂತಂದ್ರೆ ಇವತ್ತಿನ ದಿವಸ ಐದು ಏನಿಲ್ಲಪ್ಪ ಅಂತಂದ್ರೆ ಒಂದು ಇಪ್ಪತ್ತೈದು ಲಕ್ಷ ಇವತ್ತಿನ ದಿವಸ ಜಮನಮ್ಮ ಜೋಗತಿ ತಂಡದವರು ಉಳಿಸ್ಯಾರಪ್ಪ ಅಂತಂದ್ರೆ ಇವತ್ತಿನ ದಿವಸ ನಿಜವಾಗ್ಲೂ ಹೆಮ್ಮೆಯ ವಿಷಯ ಅಂತೇಳಿ ಇವತ್ತಿನ ದಿವಸ ಎಲ್ಲಾ ಒಂದು ಸಾರ್ವಜನಿಕರಿಗೆ ತಿಳಿಯಪಡಿಸುತ್ತಾ, ಸಾಮೂಹಿಕ ಲಗ್ನ ಅಲ್ದನೆ ಈ ಒಂದು ಜಮನಮ್ಮ ಜೋಗತಿಯವರು ಉಚಿತವಾದ, ಯಾಕಂದ್ರೆ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಸಹಿತ ಬಹಳಷ್ಟು ಶಾಲೆಯಲ್ಲಿ ತಮ್ಮದೇ ಆದ ಒಂದು ಸೇವೆಯನ್ನು ಸಹಿತ ಈ ಒಂದು ಆ ಒಂದು ಜಮನಮ್ಮ ಜೋಗತಿ ತಂಡದವರು ಮಾಡ್ಯಾರ. ಯಾಕಂತಂದ್ರೆ ಇವತ್ತಿನ ದಿವಸ ಮಕ್ಕಳಿಗೆ ಒಂದು ಒಂದು ಏನಾದ್ರೂ ಇಲ್ಲಪ್ಪ ಅಂತಂದ್ರೆ ಸಹಿತ ಅಲ್ಲಿ ಹೋಗಿ ಸಹಿತ ಆ ಮಕ್ಕಳಿಗೆ ಪೆನ್ನು, ನೋಟ್ ಬುಕ್ಕು, ಆಮೇಲೆ ಕೆಲವು ಬ್ಯಾಗ್ಗಳಾಗಿರ್ಬೋದು, ಅವರಿಗೆ ವಸ್ತ್ರಗಳಾಗಿರ್ಬೋದು, ಆಮೇಲೆ ಯಾರಿಗಾದ್ರೂ ಫೀಸಿನ ಒಂದು ಅವಶ್ಯಕತೆ ಇದ್ರೆ ಸಹಿತ ಆ ಫೀಸನ್ನು ಕಟ್ಟಿ ಸಹಿತ ಮಕ್ಕಳನ್ನು ಹಲವಾರು ರೀತಿಯಲ್ಲಿ ಓದಿಸಿರ್ತಕ್ಕಂಥ ಒಂದು ಗುರುಮಾತೆ ಯಾರಿದ್ರೆ ಅದು ಜಮನಮ್ಮ ಜೋಗತಿಯವರು ಅಂತೇಳಿ ಇವತ್ತಿನ ದಿವಸ ಮತ್ತೊಮ್ಮೆ ತಿಳಿಸಿ, ಅದ್ರ ಜೊತೆಗೆ ಇವತ್ತಿನ ದಿವಸ ಅವರು ಅನಾಥ ವೃದ್ಧಾಶ್ರಮಕ್ಕಾಗಿರ್ಬೋದು, ಅನಾಥಾಶ್ರಮಕ್ಕಾಗಿ ತಮ್ಮದೇ ಆದ ಒಂದು ಕೊಡುಗೆಗಳನ್ನು ಸಹಿತ ಎಲ್ಲಾ ರೀತಿಯಿಂದ ಮಾಡಿಕೊಂಡು ಬಂದಿದ್ದಾರೆ. ಇವತ್ತಿನ ದಿವಸ ನೀವೆಲ್ಲ ನೋಡಿರ್ತೀರಿ, ಎಲ್ಲೋ ಒಂತಲ್ಲಿ ಹೋಗಿ ನಿಂತ್ಕೊಂಡು ಭಿಕ್ಷೆ ಬೇಡ್ತಾರಪ್ಪ ಅಂದ್ರೆ ನಾವ್ಯಾಕೆ ಕೊಡ್ಬೇಕು ಅಂತೇಳಿ ಬಹಳಷ್ಟು ಜನ ಅಸಡ್ಯವಾಗಿ ಮಾತಾಡ್ತಾರೆ. ಇಂಥ ಜೋಗತಿಯವರಿಗೆ ನಾವು ಭಿಕ್ಷೆಯನ್ನು ಕೊಡುವುದರ ಮುಖಾಂತರವಾಗಿ ನಾವು ಕೊಡೋದು ಕೇವಲ ಹತ್ತು ರೂಪಾಯಿ ಒಂದ್ ರೂಪಾಯಿ, ಅವ್ರಿಗೆ ಏನು ಅದೇನು ಏನು ಅದು ಕೊಡ್ರಿ ಇದು ಕೊಡ್ರಿ ಅಂತ ಏನ್ ಬೇಡೋದಿಲ್ಲ. ಅದರಲ್ಲಿ ಬಂದಿರತಕ್ಕಂಥ ಎಲ್ಲಾ ಒಂದು ಭಿಕ್ಷೆಯಿಂದ ಇವತ್ತಿನ ದಿವಸ ನಿಮಗೆಲ್ಲರ ಅರ್ಪಣೆ ಮಾಡ್ಯಾರಪ್ಪ ಅಂತಂದ್ರೆ ಇದು ನಿಜವಾಗ್ಲೂ ಸಹಿತ ಹೆಮ್ಮೆಯ ವಿಷಯ. ಇಂಥ ಒಂದು ಸಾಮೂಹಿಕ ಲಗ್ನ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಮಾಡಿಕೊಂಡು ಬರಕತ್ತಾರ, ಇನ್ನ ಹೆಚ್ಚಿಗೆ ಆಗ್ಲಿ ಅಂತೇಳಿ ನಡೆಯುತ್ತ. ಆಮೇಲೆ ಈ ಒಂದು ಕಾರ್ಯದಲ್ಲಿ ಸಹಿತ ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ವಿರೂಪಾಕ್ಷ ತಾತನವರು ಸಹಿತ ಎಲ್ಲಾ ರೀತಿಯ ರೀತಿಯ ಒಂದು ಸಹಾಯ ಸಹಕಾರಗಳನ್ನು ಸಹಿತ ಅವರು ಸಹಿತ ಸಲಹೆ ಸೂಚನೆಗಳನ್ನು ನೀಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ದಸರಾದಲ್ಲಿ ಸಹಿತ ಅಮ್ಮನವರು ಕಾಳಿ ವೇಷ ತೊಟ್ಟು ಕಾಳಿ ಮಾತಿನೇ ಆಗ್ತದ, ನಿಜವಾಗ್ಲೂ ಸಹಿತ ಇದು ಹೆಮ್ಮೆಯ ವಿಷಯ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಇಂಥ ಒಂದು ಆ ನಮ್ಮ ಒಂದು ಆ.
ಯಮನಮ್ಮ ಜೋಗತಿಯವರಿಗೆ ಸದಾ ನಮ್ಮ ಸಿಂಧನೂರು ತಾಲೂಕು ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ ನಿಲ್ಲೋಣ ಅಂತೇಳಿ ಇವತ್ತಿನ ದಿವಸ ಸಾರ್ವಜನಿಕ ಕರೆ ನೀಡುತ್ತಾ ಇವರಿಗೆ ಶುಭವಾಗಿ.
ಹುಟ್ಟುವಾಗ ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಬದಲಾದ ಮಂಗಳಮುಖಿಯರನ್ನು ಕಂಡ್ರೆ ಕೆಲ ಜನರಿಗೆ ಈಗಲೂ ತಾತ್ಸಾರ ಮನೋಭಾವ ಇದೆ. ಹೀಗಾಗಿ ಇತ್ತೀಚೆಗೆ ಕೆಲ ಮಂಗಳಮುಖಿಯರು ಸ್ವಾವಲಂಬಿ ಜೀವನ ನಡೆಸಲು ಮುಂದಾಗುತ್ತಿದ್ದಾರೆ. ಎಲ್ಲದರ ನಡುವೆ ಅವಮಾನ ಅಪಮಾನಗಳನ್ನ ಮೆಟ್ಟಿ ನಿಂತು ಬಡವರ ಮದುವೆಗೆ ತಮ್ಮ ಹಣ ಬಳಸಿ ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆದಿದ್ದಾರೆ.